ಕ್ರೂರಿ pakistan ಕ್ಕೆ ಎಷ್ಟೇ ಪೆಟ್ಟು ಕೊಟ್ಟರೂ ತನ್ನ ನರಿ ಬುದ್ಧಿ ಮಾತ್ರ ಬಿಡೋದಿಲ್ಲ. ತನ್ನ ದೇಶದಲ್ಲೇ ಜನರಿಗೆ ತಿನ್ನೋಕೆ ಅನ್ನ ಸಿಗ್ತಿಲ್ಲ, ಆದರೆ ಮೋಸ್ಟ್ ವಾಂಟೆಡ್ ಉಗ್ರರನ್ನ ಆಶ್ರಯ ಕೊಟ್ಟಿದೆ pakistan. ಅಷ್ಟೇ ಅಲ್ಲದೆ ವಿಶ್ವಸಂಸ್ಥೆ ಬಳಿ ಹಣ ಸಹಾಯಕ್ಕೆ ಭಿಕ್ಷೆ ಬೇಡ್ತಿದೆ.
ರಣಹೇಡಿ ಪಾಕ್ ವಿರುದ್ಧ ಯಾವುದೇ ಕ್ಷಣ ಯುದ್ಧ. ಮೋದಿ ಮೀಟಿಂಗ್, ಯುದ್ಧಕ್ಕೆ ಡೇಟ್ ಫಿಕ್ಸಾ? ಭಾರತೀಯರನ್ನ ಹತ್ಯೆ ಮಾಡಿ ಉಗ್ರರ ವಿರುದ್ಧ ಪ್ರತೀಕಾರಕ್ಕಾಗಿ ಭಾರತೀಯರ ರಕ್ತ ಕುದಿಯುತ್ತಿದೆ. ಇತ್ತ ಯುದ್ಧಕ್ಕೆ ಟೈಮ್ ಡೇಟ್ ನೀವೇ ಫಿಕ್ಸ್ ಮಾಡಿ ಎಂದು ಪ್ರಧಾನಿ ನರೇಂದ್ರ ಮೋದಿ ಸೇನೆಗೆ ಹ್ಯಾಂಡ್ ನೀಡಿದ್ದಾರೆ. ಇದರ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿ ತಮ್ಮ ನಿವಾಸದಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ದಾರೆ. ಮೂರು ಸೇನಾಧಿಕಾರಿಗಳು ಹಾಗೂ ಕ್ಯಾಬಿನೆಟ್ ಸಚಿವರ ಜೊತೆ ಹೈ ವೋಲ್ಟೇಜ್ ಸಭೆ ನಡೆಸಿದ್ದಾರೆ. ಪಾಪಿ ಪಾಕ್ ಮೇಲೆ ನಡೆಯುತ್ತಾ ಸರ್ಜಿಕಲ್ ಸ್ಟ್ರೈಕ್. ಸಿಸಿಪಿಎ ಮೀಟಿಂಗ್ನಲ್ಲಿ ನಡೆದಿದ್ಯಾ ಮಹತ್ವದ ಚರ್ಚೆ. ಮೋದಿ ನಿವಾಸದಲ್ಲಿ ಇಂದು ಉನ್ನತ ಮಟ್ಟದ ಸಭೆ ನಡೆದಿದೆ. ಭೂಸೇನೆ, ವಾಯುಪಡೆ, ನೌಕಾಪಡೆ ಮುಖ್ಯಸ್ಥರು ಸೇರಿದಂತೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ನಿರ್ಮಲಾ ಸೀತಾರಾಮನ್, ಸಿಡಿಎಸ್ ಅನಿಲ್ ಚೌಹಾಣ್, ಎನ್ಎಸ್ಎ ಮುಖ್ಯಸ್ಥ ಅಜಿತ್ ದೋವಲ್ ಸೇರಿದಂತೆ ಕ್ಯಾಬಿನೆಟ್ ಸಚಿವರು ಭಾಗಿಯಾಗಿದ್ದರು. ಒಂದೊಂದು ಮೀಟಿಂಗ್ನಲ್ಲೂ ಒಂದೊಂದು ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸಿಡಿಎಸ್ ಮೀಟಿಂಗ್ನಲ್ಲಿ ಮೂರು ಸೇನಾಪಡೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸಿಡಿಎಸ್ ಮೀಟಿಂಗ್ ನಂತರ CCS ಮೀಟಿಂಗ್ ಮಾಡಿದ್ರು. ಯುದ್ಧ ಮಾಡಿದ್ರೆ ಆರ್ಥಿಕ ಪರಿಸ್ಥಿತಿ ಹೇಗೆ ನಿರ್ವಹಣೆ ಮಾಡಬೇಕು ಎಂದು ಚರ್ಚೆ ನಡೆಸಿದ್ದಾರೆ. ಯುದ್ಧ ಆದ್ರೆ ಮೂರು ಸೇನೆಗಳ ಹೊಂದಾಣಿಕೆ ತುಂಬಾ ಮುಖ್ಯವಾಗುತ್ತೆ. ಹೀಗಾಗಿ ಮೂರು ಸೇನಾಪಡೆಗಳ ಪಾತ್ರಗಳ ಬಗ್ಗೆ ಚರ್ಚೆಯಾಗಿದೆ. ಯುದ್ಧ ಸಿದ್ಧತೆ, ತಂತ್ರಗಾರಿಕೆ ಹೇಗಿರಬೇಕೆಂದು ಪಿನ್ ಟು ಪಿನ್ ಡಿಸ್ಕಷನ್ ಮಾಡಿದ್ದಾರೆ. ಸಂಪುಟ ರಕ್ಷಣಾ ಉಪಸಮಿತಿಯಲ್ಲಿ ಹಿರಿಯ ಸಚಿವರ ಜೊತೆ ಯುದ್ಧದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಆಂತರಿಕ ಭದ್ರತೆ ನಿಭಾಯಿಸುವ ಬಗ್ಗೆ ಕೆಲವರಿಗೆ ಕೆಲವು ನಿರ್ದಿಷ್ಟ ಜವಾಬ್ದಾರಿ ನೀಡುವ ಸಾಧ್ಯತೆ ಇರುತ್ತೆ ಎಂದು ಹೇಳಿದ್ದಾರೆ. ಸಿಸಿಪಿಎ ಸಭೆ ಅಂದ್ರೆ ರಾಜಕೀಯ ವ್ಯವಹಾರಗಳ ಸಮಿತಿ. ಈ ಸಮಿತಿಯಲ್ಲಿ ದೇಶದ ಹೊರಗಿನಿಂದ ಎದುರಾಗುವ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆದಿದೆ. ಆ ಸಮಸ್ಯೆಗಳನ್ನ ನಿಭಾಯಿಸುವ ಕುರಿತು ಸಮಾಲೋಚನೆ ಮಾಡಿದ್ದಾರೆ. ಚೀನಾ ಪಾಕ್ ಪರ ನಿಂತರೆ ಎಲ್ಲಿವರೆಗೂ ನಿಲ್ಲಬಹುದು, ನಾವು ಅದನ್ನ ಹೇಗೆ ನಿಭಾಯಿಸಬೇಕು ಎಂಬುದರ ಬಗ್ಗೆ ಚರ್ಚೆ ಮಾಡಿದ್ದಾರೆ. pakistan ದ ಜೊತೆ ಯುದ್ಧಕ್ಕಿಳಿದ್ರೆ ಯಾವ ರೀತಿಯಾಗಿ ಭಾರತ ಸರ್ಕಾರ ಹಾಗೂ ಸೇನೆ ರೆಡಿಯಾಗಬೇಕೆಂದು ಇಂದು ಮೋದಿ ನೇತೃತ್ವದಲ್ಲಿ ಮೀಟಿಂಗ್ ಆಗಿದೆ. ಸೇನಾಧಿಕಾರಿಗಳಿಗೆ ಖಡಕ್ ಸೂಚನೆಗಳನ್ನ ಮೋದಿ ಕೊಟ್ಟಿದ್ದಾರೆ. ಯಾವುದೇ ಕ್ಷಣ ಪಾಕ್ ವಿರುದ್ಧ ಯುದ್ಧ ನಡೆಸುವ ಸಾಧ್ಯತೆ ಇದೆ. News desk, guarantee news.